ಮಗ ಕರೆಕ್ಟಾಗಿ ಹೇಳು, ಬೇರೆ ಏನೂ ಇಲ್ಲ. ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದೀಯಾ? ಈ ಗಾಡಿ ಎಷ್ಟು ವರ್ಷದಿಂದ ಓಡಿಸ್ತಾ ಇದೀಯಾ? ನಾಲ್ಕು ತಿಂಗಳು. ಕರು ತುಂಬಾ ತಪ್ಪಲ್ವಾ? ಏನಕ್ಕೆ ತುಂಬಿದ್ಯಾ? ಜೋರಾಗಿ ಮಾತಾಡು. ಹಾ, ನೀನ್ ಡ್ರೈವರು, ಡ್ರೈವರ್ ಆದ್ರೆ ನೀನ್ ಹಸು ತುಂಬು ಅಂತ ಹೇಳಿತಾ? ಹಾ, ಕರುಗ ಏನ್ ತುಂಬ್ಕೊಂಡು ಎಷ್ಟು ತುಂಬಿದೆ ಒಟ್ಟು? ಪರ್ಮಿಷನ್ ಲೆಟರ್ ಏನಾರು ಇದೆಯಾ? ಹಾ, ಓನರ್ ಹತ್ರ ಇದೆಯಾ? ನಿನ್ನ ಹೆಸ್ರೇನು? ರಫೀಕ್. ಓನರ್ ಹೆಸರು ನಿಷಾದ್. ಎಲ್ಲಿಂದ ತುಂಬ್ಕೊ ಬಂದ್ರಿ? ಹಾ, ಹುಣಸೂರಿಂದ. ನಿನಗೆ ಗೊತ್ತಿಲ್ವಾ ತುಂಬಾ ತಪ್ಪು ಅಂತ? ಈ ಗಾಡಿಯಿಂದ ಇಳಿಬೇಡ, ಇಳಿದ್ರೆ ನಿನ್ಗಾಯ್ತಪ್ಪ. ಲೈವ್ ಏನೋ ಅದು? ಚೇತು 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 ಅಣ್ಣ ಬಾ ಇಲ್ಲಿ.
ಏ ಚೇತು ಅಣ್ಣ.
ಅವ್ನು ಓಡ್ತಾನೆ, ಅವ್ನು ಹೇಳು, ಅದು ಇಟ್ಕೊಂಡು ಓಪನ್ ಮಾಡೋದು. ಅವ್ನು ಓಡಿದ್ರು ಓಡ್ಬಿಡ್ತಾನೆ. ಅಯ್ಯ ಅಲ್ಲೇ ಇರೋ, ಕೆಳಿ ಕಿಳಿ ಎಲ್ಲ ಹೊಡೆದು ಬಿಡ್ತಾರೆ. ಕೆಳಿ ಕಿಳಿದ್ರೆ ಅಲ್ಲೇ ಇರೋ.
ಅಲ್ಲೇ ಇರಿ, ಅಲ್ಲೇ ಇರಿ, ಇಳಿಬೇಡಿ.
ಎಷ್ಟು ಜನ ಇದ್ದೀರಾ ಒಳಗಡೆ? ಒಳಗಡೆ ಎಷ್ಟು ಜನ ಇದ್ದೀರಾ? ಎಲ್ಲ ನಾಟಿ ಹಸುಗಳು, ಎಲ್ಲ ನಾಟಿ ಹಸು.
ಹಳ್ಳಿಕಾರ.
ಏ ಹೆಂಗ್ ಬೇಕಂಗ್ ಇದ್ ಮಾಡ್ಬೇಡ. ಎಷ್ಟಿದಾವೆಲ್ಲ? ಹಾ,
ಎಂಟು.
ಎಷ್ಟಿದಾವ? ಎಂಟಿದಾವೆ. ಯಾವ ಬೋಳಿ ಹೇಳಿ ತುಂಬ್ಕ ಬರಕ್ ನಿಮ್ಗೆ? ಎಲ್ಲಿಂದ ತುಂಬ್ಕ ಬಂದ್ರಿ? ಹಾ,
ಹೆಂಗೋ ಕುಂತಿದ್ಯಾ ಹಂಗೆ ದೇವ್ರ.
ಹೆಂಗ ಇದೆಯಾ? ಹಾ, ಕೊಡಿಲಿ, ಹಿಡ್ಕಲ್ಲಿ.
ಅದ್ರ ಅದ್ರ ಮೇಲೇನೆ ಮಲ್ಕೊಂಡ್ಬಿಟ್ಟವನೆ.
ಹಾ, ಹೆಂಗ? ಹಾ, ಹೆಂಗೆ? ಹಾ, ಹೆಂಗೆ? ಹಾ
ಸರ್ ಬರ್ರಿ, ನಾನು ಇಲ್ಲಿ ಕೂತಿರೋ ಸರ್, ನಾನು ಏನು ಮಾಡಿಲ್ಲ ಸರ್.
ಹಾ
ಇದೇ ಫಸ್ಟ್ ಬಂದಿರೋ ಸರ್.
ಹಾ,
ಸರ್ ಇದೇ ಫಸ್ಟ್ ಬಂದಿರೋ ಸರ್, ನಾನು ನನಗೆ ಗೊತ್ತಿಲ್ಲ ಸರ್.
ಇಷ್ಟು ಹಸ್ಗಳು ಹೆಂಗ್ ತುಂಬ್ದೆ ನೀನು? ಹಾ, ಯಾರು ತುಂಬ ಕಳ್ಸಿರೋದು?
ಅವ್ರು ತುಂಬ ಕಳ್ಸಿರೋ ಸರ್, ಅವರು ನಿಷಾದ್ ಅವರು ಅಂತ ಸರ್, ನಿಷಾದ್ ಅಂತ ಸರ್ ಅವರು.
ಹಾ, ಏ ಅದ ಲೈವ್ ಇದೆಯಾ? ಹಾ, ಏ ಕ್ಲೀನಾಗಿ ಕ್ಲೀನಾಗಿ ಹೆಂಗ್ ಬೇಕಂಗ್ ಹಿಡಿಬೇಡಿ ಕಣ.
ಇಲ್ಲ ಇಲ್ಲ
ಹಾ
ಸರ್, ಇಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್. ನಾನು ಇದೇ ಫಸ್ಟ್ ಬಂದಿರೋ ಸರ್ ನಿಜವಾಗ್ಲೂ.
ಹಂಗೀಗ ಸಾಯಲ್ಲ ನನ್ನ ಮಕ್ಕಳು, ಬೋಳಿ ಮಕ್ಕಳು ನೀವು.
ಇಲ್ಲ ಸರ್, ಹೋಟ್ಲ್ ಕೆಲಸ ಸರ್, ನಿಜವಾಗ್ಲೂ ನಮ್ಮದು ಹೋಟ್ಲ್ ಕೆಲಸ ಸರ್.
ಹಾ
ಇದೇ ಸರ್, ಏನೋ ಕಷ್ಟ ಇರೋದಕ್ಕೆ ಬಂದ್ಬಿಟ್ಟಿರೋದು ಸರ್, ನಿಜವಾಗ್ಲೂ ಏನೋ ಕಷ್ಟ ಇತ್ತು ಅದಕ್ಕೆ ಬಂದ್ಬಿಟ್ಟೆ ಸರ್.
ಹಾ, ಏನ್ ಕಷ್ಟ? ಏನ್ ಹೆಸರು ನಿಂದು?
ಇಲ್ಲದೆ ಇದ್ರೆ ನಾನು ಸರ್ ವಸೀಮ
ವಾಸಿಂ. ಹಾ, ನಿಮ್ಗೆಲ್ಲ ನಿಮ್ಗೆಲ್ಲ ಗೋಮಾತಾನೆ ಬೇಕೇನ್ರ?
ಸರ್. ಇಲ್ಲ ಸರ್,
ಹಾ
ಸರ್ ಇಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್. ಇದೇ ಫಸ್ಟ್ ಅವ್ರು ಹೇಳ್ಬಿಟ್ಟು ಹಚ್ಚಿರೋದು, ಸ್ವಲ್ಪ ನೋವಿರೋದಕ್ಕೆ
ಹಾ,
ಮನೆ ಕಷ್ಟ ಇತ್ತು ಅದಕ್ಕೆ ಹೇಳ್ ಕಳ್ಸಿರೋ ಸರ್.
ಅವಕ್ಕೆ ಎಷ್ಟು ಏಟ್ ಆಗಿದೆ ನೋಡು. ಕ್ಲೀನಾಗಿ ಇಟ್ಕೊಳ್ಳೋ, ಶೇಕ್ ಎಲ್ಲ ಮಾಡ್ಬೇಡ. ಹಾ, ಹೆಂಗ ಹೆಂಗ ಆಗ್ತದ ನೀನು?
ಇಲ್ಲ ಸರ್, ಸರ್ ಅವರೇ ಕೂರಿಸಿ ಸರ್, ಇಲ್ಲ ಮೇಲಿಂದ ಸರ್ ದೇವರಾಣೆಗೂ
ಹಾ ಹಾ, ಹಿಡಿಬೇಡ, ಇದ್ನ ಹಿಡಿಬೇಡ.
ಇಲ್ಲ ಸರ್.
ಹಾ, ಅವನ್ ಮುಖ ಮಾತ್ರ ಹಿಡಿ.
ಸರ್ ಇಲ್ಲ ಸರ್, ದೇವರಾಣೆಗೂ ಸರ್.
ಹಾ,
ಅವ್ರು ಸರ್
ಹೆಂಗ್ ಕುಂತಿದ್ಯಾ ನೋಡಿ ನೀನು.
ಹೆಂಗ್ ಹೆಂಗ್ ಕುಂತಿದ್ಯಾ?
ಅಲ್ಲ
ಹಾ,
ಎಷ್ಟೇ ಐತೆ? ಆ
ಸರ್,
ಏನ್ ಹೆಸರು ನಿಂದು?
ಎಂಟಿಲ್ಲ, ಜಾಸ್ತಿ ಐತೆ ಗಾಡಿ.
ಇಲ್ಲ ಸರ್, ಸರ್ ವಸೀಂ ಇಲ್ಲ ಸರ್.
ತುಂಬ್ಕೊಂತೀಯ?
ನಾನು ಇದೇ ಫಸ್ಟ್ ದೇವರಾಣೆಗೆ ಮೇಲೆ ಬರಲ್ಲ ಸರ್.
ಆ ಆ
ನಿಜವಾಗ್ಲೂ ಇದೇ ಫಸ್ಟ್. ಮನೇಲಿ ಕಷ್ಟ ಇರೋದಕ್ಕೆ ಬಂದಿದ್ದು ಸರ್. ಸರ್ ಮನೇಲಿ ಕಷ್ಟ ಇರೋದು ಬಂದ್ಬಿಟ್ಟಿದ್ದು ಸರ್, ಇಲ್ದಾದ್ರೂ ಬರ್ತಿದ್ದಿಲ್ಲ ಸರ್.
ಆ
ಸರ್ ದೇವರಾಣೆಗೂ ನಾನು ಬರ್ತಿದ್ದಿಲ್ಲ ಸರ್ ನಿಜವಾಗ್ಲೂ ಸರ್.
ಆ ಎಷ್ಟು ಹಸುಗಳು?
ನಮ್ದು ಹೋಟ್ಲ್ ಕೆಲಸ ಸರ್, ದೇವರಾಣೆಗೂ ಮ ಇಲ್ಲ ಸರ್, ನಮ್ದು ಮಾಮೂಲಿ ಸರ್.
ಹೋಟ್ಲು ಕೆಲ್ಸ ಇದನ್ ತಿನ್ನಿ ಅಂತ ಹೇಳಾಯ್ತಾ? ಮತ್ತೆ ಆ ಆ
ಸರ್ ನಿಜವಾಗ್ಲೂ ಇನ್ಮೇಲೆ ಬರಲ್ಲ ಸರ್, ಇನ್ಮೇಲೆ ಬರಲ್ಲ ಸರ್, ದೇವರಾಣೆಗೂ ಬರಲ್ಲ
ಕೆಲ್ಸ ಮಾಡುತ್ರಿ, ಕೆಲ್ಸ ಮಾಡುತ್ತೆ.
ಇಲ್ಲ ಸರ್.
ಪ್ಯಾಕ್ ಮಾಡು, ಗನ್ ಪ್ಯಾಕ್ ಮಾಡು. ಬಾಯ್ ಕಡೆಗೆ ನೀಟಾಗಿ ಕೊಡಲಿ. ಕ್ಯಾಮ್ರಾ ಅದ ಇದೇನಾ? ಸ್ನೇಹಿತರೆ ನಮಸ್ತೆ. ನೋಡಿ ಇಲ್ಲಿ ಎಷ್ಟು ಗೋವುಗಳು, ಒಂದು ಎರಡು ಅಲ್ಲ, ಎಷ್ಟು ಗೋವುಗಳು ಇವನು ಇವತ್ತು ತುಂಬಿಕೊಂಡು ಇವನು ಆ ಬಂದಿದ್ದಾನೆ. ಎಲ್ಲಿಂದ ತುಂಬಿದ್ರೆ?
ಸರ್ ಅದೆಲ್ಲ ಹುಣಸೂರಿಂದ ತುಂಬಿಸಿರೋ ಸರ್
ಒಂದ್ ನಿಮಿಷ ತಡೀರಿ. ಎಲ್ಲಿಂದ ತುಂಬಿದ್ರ?
ಸರ್ ಅದು ಹುಣಸೂರಿಂದ ತುಂಬಿಸಿರೋ ಸರ್, ಹುಣಸೂರಿಂದ ಸರ್.
ಆ ಹುಣಸೂರಿಂದ ತುಂಬಿದ್ರ? ಆ
ಸರ್ ನನಗೆ ಗೊತ್ತಿದ್ದಿಲ್ಲ ಸರ್, ಇದೇ ಫಸ್ಟ್ ಬಂದಿರೋದು ಸರ್ ದೇವರಾಣೆಗೂ.
ಆ ಏ ಸೊಮ್ನೇರ, ಏನ್ ಓನರ್ ಹೆಸ್ರೇನು?
ದೇವರಾಣೆಗೂ ಇದೇ ಫಸ್ಟ್ ಬಂದಿರೋದು ಸರ್ ನಿಜವಾಗ್ಲೂ ಸರ್. ನಿಶಾದಂತ ಸರ್.
ನಿಷಾದ್. ನಿನ್ನ ಹೆಸರು?
ವಸೀಂ.
ಡ್ರೈವರ್ ಹೆಸರು?
ಡ್ರೈವರ್ ಹೆಸರು ರಫೀಕ್ ಅಂತ.
ರಫೀಕ್. ನೀವೆಲ್ಲ ಈ ತರ ನೋಡಿ ಇಲ್ಲಿ ಸ್ನೇಹಿತರೆ, ಹೆಂಗಿದೆ ಅದು, ಎಷ್ಟು ಕಷ್ಟದಲ್ಲಿದೆ ನೋಡಿ ಇದು. ಆ ಎಷ್ಟು ಕಷ್ಟದಲ್ಲಿ ನಿಂತಿದೆ ನೋಡಿ ಇದು. ಆ ಏನ್ರ ಬಂದಿರೋದು ನಿಮ್ಗೆ ಹೊತ್ತಿನ ಜಡ? ಆ
ಬಿಡ್ಬೇಕು ಬೋಳೆ ಮಕ್ಕಳು, ಬಿಡ್ಬೇಕು ಒಂದ್ ನಾಲ್ಕೈದು.
ಆ ಹಿಡ್ಕ ಹಿಡ್ಕ ಹಿಡ್ಕ, ಕೊಡು ಕೊಡೋದು. ಆ ಆರಾಮಾಗಿ ಕುಂತಿದ್ಯಾ ಅಲ್ಲಿ? ಹಾಕೋ ಗುಮ, ಹಾಕೋ ಗುಮ, ಇಲ್ಲಿಗೆ ಗುಮ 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 ಹಾಕು. ಕೊಡ ಇಲ್ಲಿ, ಕೊಡಿ ಇಲ್ಲಿ.
ಹಾ, ಇದು ತೊಗೊಳ್ಳೋಣ.
ಒಂದ್ ನಿಮಿಷ ತಡಿ. ಅಲ್ಲಿ ಹಸು ಅದ್ರ ಕರುದ್ ಕಾಲ್ ನೋಡ್ರ ಹಂಗಿದೆ. ಹಿಂದಕ್ಕೆ ಎತ್ಕೋ, ಕಾಲ್ ಹಿಂದಕ್ಕೆ ಎತ್ಕೋ, ಹಿಂದಕ್ಕೆ ಎತ್ಕೋ, ಹಿಂದಕ್ಕೆ ಕುತ್ಕೋ. ನೋಡ್ರಿ ಅದು ಕಾಲು, ಕಾಲು ಎಷ್ಟು ಕಷ್ಟದಲ್ಲಿದೆ ಅದಕ್ಕೆ.
ಹಿಂದೆ ಮೂರು
ಒಂದು ಗಾಡಿಯಲ್ಲಿ ಸ್ನೇಹಿತರೆ. ಹಾ, ಇಡ್ಕೊಳ್ಳಿ, ಇಡ್ಕೊ ಇಡ್ಕೊ ಇಡ್ಕೊ, ಕೊಡೋದು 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 ಕೊಡು. ಪೊಲೀಸ್ ಟ್ರೀಟ್ಮೆಂಟ್ ಕೊಡಲ್ಲ ಕಣ ಅವ್ರಿಗೆ.
ಸರ್ ಸರ್ ದೇವರಾಣೆಗೂ ಇಲ್ಲ ಸರ್.
ಹಾ ಹಾ ದೇವ್ರಾಣೆ, ದೇವ್ರಾಣೆ ಬೇಕೇನ ನಿಂಗೆ?
ಸರ್ ದೇವರಾಣೆಗೂ ಇಲ್ಲ ಸರ್. ಸರ್ ಬರಲ್ಲ ಸರ್.
ಹಾ ಮಾಡ್ತೀಯಾ? ಹಾ ಮಾಡ್ತೀಯಾ?
ಇಲ್ಲ ಸರ್, ಇಲ್ಲ ಸರ್, ನಾನು ಬರಲ್ಲ ಸರ್.
ಹಾ ಮಾಡ್ತೀಯಾ?
ಇನ್ಮೇಲೆ ದೇವರಾಣೆಗೂ ಬರಲ್ಲ ಸರ್.
ಹತ್ತತಿ ಹಿಡಿತೀಯಾ? ಗೋವು ಹಿಡಿತೀಯ ಇನ್ನೊಂದ್ಸಲ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಗೋವು ಹಿಡಿತೀಯ ಇನ್ನೊಂದ್ಸಲ? ಹತ್ತತಿ ಹಿಡಿತೀಯಾ ಗೋವು?
ನಾನು ಹೋಟ್ಲ್ ಕೆಲ್ಸಕ್ಕೆ ಹೋಗಲ್ಲ ಸರ್.
ಹಾ ಹಿಡಿತೀಯ ಇನ್ನೊಂದ್ಸಲ ಗೋವು?
ದೇವ್ರ ಮನೇಲಿ ಕಷ್ಟ ಇರೋದಕ್ಕೆ ಬಂದ್ಬಿಡಿ ಸರ್.
ಹಾ ಹತ್ತತಿ ಹಿಡಿತೀಯಾ?
ಇಲ್ಲ ಸರ್, ದೇವರಾಣೆಗೂ ನಾನು ಬರಲ್ಲ ಸರ್ ಇನ್ಮೇಲೆ.
ಹಾ ಇನ್ನೊಂದ್ಸಲ ಹಿಡಿತೀಯ?
ನಿಮ್ ಕಾಲ್ ಮುಗಿದು ನಾನು ಬರಲ್ಲ ಸರ್.
ಈ ಕೆಲ್ಸಕ್ ಬರ್ತೀಯಾ?
ಇದೇ ಫಸ್ಟ್ ನನ್ನ ದೇವರಾಣೆಗೆ ಇದೇ ಫಸ್ಟ್ ಬಂದಿರೋದು ಸರ್.
ದುಡ್ಕ ತಿನ್ನು, ದುಡ್ಕ ತಿನ್, ಕೆಲ್ಸ ನಾವು ಕೊಡಿಸ್ತೀವಿ
ದುಡ್ಡು ಸರ್ ದುಡ್ಕೊಂಡು ಮನೇಲಿ ಕೆಲಸ ಇತ್ತಿಲ್ಲ ಸರ್, ಮನೇಲಿ ಕಷ್ಟ ಇರೋದಕ್ಕೆ ಬಂದ್ಬಿಟ್ಟಿದ್ದು ಸರ್.
ಬಾ. ಆ
ಇಲ್ಲೋದ್ರೆ ಬರ್ತಿದ್ದಿಲ್ಲ ಸರ್.
ಹಾ
ಮನೇಲಿ ಕಷ್ಟ ಇರೋದು ಬಂದ್ಬಿಟ್ಟಿದ್ದು ಸರ್, ಇಲ್ಲೋದ್ರೆ ಬರ್ತಿದ್ದಿಲ್ಲ.
ಕೇಳಿ ಕೇಳಿ.
ಹಾ ಎಲ್ಲ ಕ್ಲೀನ್ ಪ್ಯಾಕ್. ಒಳಗೆ ಇರು, ಒಳಗೆ ಇರ್ಬೇಕು. ಮಕ್ಳ ನಿಮ್ದೆಲ್ಲ ಜಾಸ್ತಿ ಐತೆ. ಬಂದ್ ಮಾಡಿ ಬಂದ್ ಮಾಡಿ. ಅಲ್ಲೇ ಇರೋ ಆಯ್ತಾ? ಎಲ್ಲ ಸುತ್ತ ಇದಾರೆ, ಹೊಡೆದಾಕ್ಬಿಡ್ತಾರೆ ಆಚೆ ಬಂದ್ರೆ.
ಬೇಡ ಬೇಡ, ಆಗಲ್ಲ.
ನಿಂಗೂ ಟ್ರೀಟ್ಮೆಂಟ್ ಕೊಡ್ಬೇಕಾ?
ಜಾಗ ಇಲ್ಲ, ಬೇಡ ಬೇಡ ಬಿಡಿ ಪುನೀತನ, ಬೇಡ ಬಿಡಿ, ಬೇಡ ಪುನೀತನ, ಬೇಡ ಬೇಡ, ಆ ಜಾಗ ಇಲ್ಲ ಬಿಡೋಣ.
ಟ್ರೀಟ್ಮೆಂಟ್ ಕೊಡ್ಬೇಕಾ ನಿಂಗನು? ಬೇಡ ತಾನೆ? ಹತ್ತೋಳಿಕೆ
ಜಾಗ ಇಲ್ಲ ಅಲ್ಲಿ, ಅದ್ರ ಮೇಲೆ ಕೂತ್ಕೋತಾರ ಅವ್ರು.
ಜಾಗ ಇಲ್ಲ. ಏ ಬಾರ, ಏ ಬಾರ, ಹೋಗಿ ಬಾರ ಇಲ್ಲಿ ಒಳಗಡೆ, ಅದ್ರೊಳಗಡೆ ಹೋಗ್ಬೇಡ, ಬಾರೋ.
ಹೋಗಿ ಒಳಗಡೆ ಕುತ್ಕೋ, ಆರಾಮ ಕುತ್ಕೋ. ಅಲ್ಲ ಅವ್ನು ಎಲ್ಲಿ ಹೊಡಿತಾರ ಅಂತ ಹೇಳ್ಬಿಟ್ಟು ಯಾರು ಹೊಡೆಯ ಕ್ಲೀನಾಗಿ ಕುತ್ಕೋ ಕುತ್ಕೋ ಕ್ಲೀನಾಗಿ.
ಓಯ್ ಹೊಡಿಯಲ್ಲ, ಬಾರ ಇಲ್ಲಿ ಬಾರೋ.
ಜನ ಯಾರ ಕೈಲಾರು
ಏಯ್
ಏ ಅದ್ರ ಮೇಲೆ ಕೂತ್ಕೋತಾನಣ್ಣ ಅವನು ಮತ್ತೆ.
ಬೇಡ ಬೇಡ ಸುಮ್ಮನೆ ಏನಾ ಸುಮ್ಮನಿರ.
ಹಸು ಇದೆ ಅಣ್ಣ ಅಲ್ಲಿ.
ಆ ಎಂತ ನನ್ ಮಕ್ಳಿರ್ಬೇಕು ಲೆಕ್ಕ ಹಾಕಿ ನೀವೆಲ್ಲ. ಹಾ ಎಂತ ಎಂತ ನನ್ ಮಕ್ಳಿರ್ಬೇಕು ನೀವು? ಹಾ ಇನ್ನೊಂದ್ಸಲ ಇದೇ ಫಸ್ಟ್ ಇದೇ ಲಾಸ್ಟು. ನಿನ್ನ ಹೆಸ್ರೇನಾ? ರಫೀಕ್. ಬರ ಕೊಡಲ್ಲ. ಇನ್ನೊಂದು ಸಲ ಇದೇ ಫಸ್ಟ್ ಅಂಡ್ ಇದೇ ಲಾಸ್ಟು. ಗೋವು ತುಂಬ್ತೀಯಾ? ಹಾ ತುಂಬ್ತೀಯಾ ಗೋವು? ಹಾ ತುಂಬ್ತೀಯಾ? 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 ತುಂಬ್ತೀಯಾ ಇನ್ನೊಂದ್ಸಲ? ಹಾ ಬರಲ್ಲ ಕುತ್ಕೊಳ್ಳ, ಬರ ಇಲ್ಲ, ಬರ ಇಲ್ಲಿ, ಎತ್ತ ಇಲ್ಲಿ ಮೇಲೆ. ಇನ್ನೊಂದ್ಸಲ ಹೇಳೋ ಹೇಳೋ ತಪ್ಪಾಯ್ತು, ಜೋರ ಹೇಳು
ಇಲ್ಲ ಸರ್, ತಪ್ಪಾಯ್ತು ಸರ್, ತಪ್ಪಾಯ್ತು ಸರ್, ಇನ್ನೊಂದ್ಸಲಿ ಬರಲ್ಲ. ಇದೇ ಫಸ್ಟ್ ಲಾಸ್ಟ್ ಸರ್, ಮನೇಲಿ ಕಷ್ಟ ಇರೋದು ಬಂದ್ಬಿಟ್ಟಿತ್ತು ಸರ್.
ಹೇಳೋ.
ಅಣ್ಣ ಇನ್ನೊಂದ್ಸಲ ಬಂದ್ರೆ ನೀವೇನ್ ಮಾಡ್ತೀರಾ ಅದ್ ಮಾಡಿ ಅಣ್ಣ.
ಹಾ
ಅಣ್ಣ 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 ಬೇಡ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಇಲ್ಲ ಅಣ್ಣ, ಇಲ್ಲ ಇಲ್ಲ ಅಣ್ಣ, ಬೇಡ ಅಣ್ಣ,
ಹಾ ಮಾಡ್ತೀಯ ಇನ್ನೊಂದ್ಸಲ? ಹಾ ಹಾ ಮಾಡ್ತೀಯಾ? ಒತ್ತತ್ತೀಯ ಇನ್ನೊಂದ್ಸಲ?
ಇಲ್ಲ ಅಣ್ಣ, ಎಲ್ಲೂ
ಇಲ್ಲ ಸರ್, ಬರಲ್ಲ
ಹಾ
ಬರಲ್ಲ ಅಣ್ಣ, ಇನ್ನೊಂದ್ಸಲ.
ಸರ್, ಗೊತ್ತಿದ್ದಿಲ್ಲ ಸರ್, ಹತ್ತಿಸ್ಬಿಟ್ಟಿದ್ದಾರೆ ಸರ್.
ಏಯ್ ಹಸು ತುಂಬಾಕ್ ಬರ್ತೀರಾ, ಬೇರೆ ಕೆಲ್ಸ ಮಾಡ್ರ.
ಸರ್, ನಾವು ಬೋಟಿ ಕೆಲಸ ಮಾಡಿದ್ವಿ ಸರ್.
ಬನ್ನಿ ಬನ್ನಿ, ಅಲ್ಲೇ ಕುತ್ಕೋಬೇಕು. ಕೆಳಗ್ ಬಂದ್ರೆ ಸುಮ್ನೆ ಬಾಳ ಪ್ಯಾಕ್ ಮಾಡ ಇದನ್ನ.
ಬಿಡಿಲಿ ಬಿಡಿಲಿ,
ಬರ ಕೆಳಕ್ಕೆ.
ಹಸುಗಳು ತುಂಬ್ಕೊಂಡ್ಬಿಡ್ತಾರ.
ಸ್ನೇಹಿತರೆ, ಎಂಟಕ್ಕೂ ಹೆಚ್ಚು ಎಷ್ಟು ಎಷ್ಟಿದೆ ಎಷ್ಟಿದೆ ಒಟ್ಟು?
ಏಯ್ ಎಲ್ಲಿಂದ ನಾವು ಮೈಸೂರಾ?
ಎಂಟಕ್ಕೂ ಹೆಚ್ಚು ದೊಡ್ಡ ಹಸುಗಳು ಇಷ್ಟು ಸಣ್ಣ ಗಾಡೀಲಿ ತುಂಬ್ಕೊಂಡ್ ಬಂದಿದ್ದಾರೆ. ಆ ಎಲ್ಲಿ ಪೊಲೀಸಿಗೆ ಫೋನ್ ಮಾಡಿದ್ರೆ ಇನ್ನೂ ಬರ್ಲಿಲ್ಲ. ಒಂದೊಂಟುಗೆ ಏನಾಗಲ್ಲ, ಬೇರೆ ತರ ಪ್ರಯತ್ನ ಪಟ್ರೆ ಸರಿ ಇರಲ್ಲ ಅಷ್ಟೇ. ತುಮಕೂರು ಬಜರಂಗ್ ದಳಕ್ಕೆ ತುಂಬಾ ಧನ್ಯವಾದ. ತುಮಕೂರು ಬಜರಂಗ್ ದಳ ಸರಿಯಾದ ಮಾಹಿತಿಯನ್ನ ಕೊಟ್ಟು ಇಂಥ ಕಡೆ ಈಗ ಬರುತ್ತೆ ಅಂತ ತುಮಕೂರು ಬಜರಂಗ್ ದಳ ಹೇಳಿದ ಕಾರಣ ನಾವಿವತ್ತು ಎಂಟು ಹಸುಗಳನ್ನ ರಕ್ಷಣೆ ಮಾಡಕ್ಕಾಯ್ತು.
ಏಯ್
ತುಮಕೂರು ಬಜರಂಗ್ ದಳಕ್ಕೆ, ನಮ್ಮ ಚೇತುಗೆ, ದೀಪಕಣ್ಣ
ದೀಪಣ್ಣ, ಏ ಕುಣ್ಬೋದೇನೋ ಹೋಗಿ ಕುಡಿರೋ ಬಾ, ನೀನ್ ಆರಾಮ ಕುಡಿಯಕ್ ಬಿಡ್ತಾನೆ.
ತುಂಬಾ ಧನ್ಯವಾದ. ದೀಪಣ್ಣನು ಕೂಡ ಬೆಳಗಿಂದ ಸುಮಾರು ಟ್ರೈ ಮಾಡಿ ಇದ್ ಮಾಡಿದ್ರು. ಪೊಲೀಸಿಗೆ ಫೋನ್ ಮಾಡಿದ್ರೆ ಇನ್ನೂ ಬರ್ಲಿಲ್ವಲ್ಲ ಜಯದ?